ಸುಮ್ಮನೆ ಯೋಚನೆ ಮಾಡಿ, ಜೀವನದಲ್ಲಿ ನಾನು ಕಷ್ಟಪಡ್ತಾ ಇದ್ದೀನಿ ಅನ್ನೋದು ನಿಜ ಆಗಿದೆ. ಆ ಕಷ್ಟಪಡ್ತಾ ಇರೋದು ಅದು ನಾಳೆಗೆ ನನಗೆ ಉಪಯೋಗಕ್ಕೆ ಬರುತ್ತಾ ಅಂತ ಪ್ರಶ್ನೆ ಮಾಡಿದಾಗ ಅದು ಹೌದು ಅನ್ನೋದಾಗಿತ್ತು ಅಂತ ಹೇಳಿದ್ರೆ ಅದು ನಿನ್ನ ಸ್ವಂತ ಕೆಲಸ ಆಗಿರುತ್ತೆ. ಅದು ಇಲ್ಲ ಅನ್ನೋ ಉತ್ತರ ನಿನಗೇನಾದರೂ ಸಿಕ್ತು ಅಂತ ಹೇಳಿದ್ರೆ ಅದು ನಿನಗಾಗಿ ನೀನು ಕೆಲಸ ಮಾಡ್ತಾ ಇಲ್ಲ, ಬೇರೆಯವ್ರಿಗಾಗಿ ನೀನು ಕೆಲಸ ಮಾಡ್ತಾ ಇದೆಯಾ, ದುಡ್ಡಿಗಾಗಿ ನೀನು ಮಾಡ್ತಾ ಇದೀಯಾ ಅನ್ನೋದು ನಿಜ ಆಗತ್ತೆ. ನಿನಗೆ ಸಾಮರ್ಥ್ಯ ಇದೆ, ನಿನಗೆ ನಿನ್ನದೇ ಆದಂಥ ಸಾಮರ್ಥ್ಯ ಇದೆ, ಅದನ್ನ ನೀನು ಅರ್ಥ ಮಾಡ್ಕೋಬೇಕಿದೆ. ಅದನ್ನ ಅರ್ಥ ಮಾಡ್ಕೊಂಡಾಗ ಮಾತ್ರ ನಿನ್ನ ಜೀವನ ಖಂಡಿತ ಬದಲಾಗುತ್ತೆ. ನಿನ್ನ ಜೀವನ ಖಂಡಿತ ಬದಲಾಗಬೇಕು ಅಂತ ಹೇಳಿದ್ರೆ ಹುಲಿಯ ಥರ ನಿನ್ನ ದಿಟ್ಟ ನಿರ್ಧಾರಗಳಿರ್ಬೇಕು, ಸಿಂಹದ ಥರ ನಿನ್ನ ದಿಟ್ಟ ನಿರ್ಧಾರಗಳಿರ್ಬೇಕು, ನರಿಯ ಥರ ನಿನ್ನ ಯೋಚನೆಗಳಿದ್ದಾಗ ಮಾತ್ರ ಜೀವನ ಬದಲಾಗುತ್ತೆ ಅನ್ನೋ ಮನಸ್ಸು ನಿಂದಾಗಿರುತ್ತೆ. ಆದರೆ ನಿಜವಾಗಿಯೂ ಹೇಳೋದಾದ್ರೆ ನರಿಯ ಗುಣಕ್ಕಿಂತ ನಿನ್ನ ಗುಣ ಹೇಗಿರ್ಬೇಕು ಅಂದ್ರೆ ಬಹಳ ತೀಕ್ಷ್ಣ ಆಗಿರ್ಬೇಕು. ಆದರೆ ನರಿಯ ಕೆಟ್ಟ ಯೋಚನೆಗಳು ಹೇಗಿರ್ತವೆ ಅಂತ ಹೇಳಿದ್ರೆ ಅದನ್ನು ಮಾಡಬೇಕು, ಇದನ್ನು ಮಾಡಬೇಕು, ಒಳಸಂಚುಗಳು ರೂಪಿಸೋದಾಗಿರುತ್ತೆ. ಹಾಗಾಗಿ ನಿನ್ನ ಉದ್ದೇಶಗಳು ಎಷ್ಟು ನೇರವಾಗಿರ್ಬೇಕು ಅಂತ ಹೇಳಿದ್ರೆ ನಿನ್ನ ಸಾಧನೆಗೆ ಹತ್ತಿರವಾಗುವಂಥ ಯೋಚನೆಗಳಾಗಿರ್ಬೇಕೆ ವಿನಃ ಅದು ನಿನ್ನ ಯೋಚನೆಗಳಿಗೆ ಡಿವಿಯೇಷನ್ ಕೊಡುವಂಥ ಯೋಚನೆಗಳಾಗಿರಬಾರ್ದು. ಹಾಗಾಗಿ ನಿನ್ನನ್ನು ನೀನು ಬದಲಿಸ್ಕೋಬೇಕು ಅಂತ ಹೇಳಿದ್ರೆ ನೀನೇ ಬದಲಾಗಬೇಕಿದೆ. ನೀನು ಬದಲಾದ್ರೆ ಮಾತ್ರ ನಿನ್ನ ಯೋಚನೆಗಳಿಗೆ ನಿಜವಾದ ಅರ್ಥ ಸಿಗುತ್ತೆ. ನಿಜವಾದ ಅರ್ಥ ಸಿಗಬೇಕು ಅಂತ ಹೇಳಿದ್ರೆ ನೀನು ಇವತ್ತೇ ಪ್ರಾರಂಭ ಮಾಡಬೇಕಿದೆ. ಇಲ್ಲ ಗುರು, ಟೈಮ್ ಅಷ್ಟು ಇಲ್ಲೇ ಇಲ್ಲ ಅನ್ಕೋತೀಯ, ನನಗೆ ಇವತ್ತಿದೆ, ನಾಳೆ ಇದೆ, ನಾಡ್ದಿದೆ, ಇನ್ನೂ ವರ್ಷಗಟ್ಟಲೆ ಇದೆ ಅಂತ ಹೇಳಿ. ಆದರೆ ಖಂಡಿತ ಇಲ್ಲ. ನೀನು ಇವತ್ತು ಕಳೆದಿದ್ಯಾ ಅಂತ ಹೇಳಿದ್ರೆ ನಿನ್ನ ಜೀವನದ ಒಂದಿನ ಹೋಯ್ತು ಅಂತ. ನಿನ್ನ ಜೀವನದ ಒಂದಿನ ಹೋಯ್ತು ಅಂತ ಒಂದು ದಿನ ಬಿಟ್ಟಿದ್ಯಾ ಅಂದ್ರೆ ನೂರು ದಿನ ಹೋಗಿರುತ್ತೆ. ಹಾಗಾಗಿ ಬಿಡ್ಲೇ ಬೇಡ ಗುರು, ಸ್ಟಾರ್ಟ್ ಮಾಡ್ಬಿಡು, ಇವತ್ತೇ ಸ್ಟಾರ್ಟ್ ಮಾಡು. What you are ಅಂತ ನೀನು ಶೋ ಶೋ ಮಾಡಲೇಬೇಕಿದೆ. ನೀನು ಶೋ ಮಾಡಿದಾಗ ಮಾತ್ರ ನಿನ್ನ ನಂಬ್ಲಿಕ್ಕಾಗತ್ತೆ, ಇನ್ನೊಬ್ರು ನಂಬಬಹುದು ನಿನ್ನ, ಹೌದಲ್ವಾ? ಇವತ್ತು ನಿನ್ನ ನಂಬ್ತಿರೋದು ಯಾಕೆ ಅಂತ ಹೇಳಿದ್ರೆ ನೀನು ಎಲ್ಲೋ ಬೇರೆ ಕಡೆ ಕೆಲಸ ಮಾಡ್ತಿದ್ಯಾ, ಹತ್ತು ಸಾವಿರ ಇಪ್ಪತ್ತು ಸಾವಿರ ದುಡ್ಕೋತಾ ನಿನ್ನ ಜೀವನ ಸಾಗಿಸ್ತಾ ಇದೀಯಾ. ಸೊ ಎಲ್ಲರೂ ನಿನ್ನನ್ನು ಅಲ್ಲಿಗೆ ನೋಡ್ತಾ ಇದ್ದಾರೆ. ಆದ್ರೆ ನೀನು ಅಷ್ಟಲ್ಲ, ನೀನು ನಿನ್ನನ್ನು ಬದಲಾಯಿಸ್ಕೋಬೇಕಿದೆ. ನಿನ್ನ ಬದಲಾಯಿಸ್ಕೋ ನಿನ್ನ ನಿನ್ನ ಮನಸ್ಸಲ್ಲಿ ಒಂದು ಕಿಚ್ಚಿದೆ ಗುರು, ನಿನ್ನ ಮನಸ್ಸಲ್ಲಿ ಒಂದು ಆಸಕ್ತಿ ಇದೆ, ನಿನ್ನ ಮನಸ್ಸಲ್ಲಿ ಒಂದು ಚೈತನ್ಯ ಇದೆ, ಅದನ್ನು ಜಾಗೃತೆ ಮಾಡ್ಬೇಕಿದೆ ನೀನು. ಅದನ್ನ ಜಾಗೃತ ಒಂದ್ಸರಿ ನೀನ್ ಮಾಡಿ ನೋಡು, ನಿನ್ನ ಜಗತ್ತೇ ಹಿಂದೆ ನಿನ್ನ ತಿರುಗಿ ನೋಡುತ್ತೆ. ಇಡೀ ಜಗತ್ತೇ ನಿನ್ನ ತಿರುಗಿ ನೋಡೋ ಹಾಗಾಗ್ಬೇಕು ಅಂತ ಹೇಳಿದ್ರೆ ನೀನ್ ಮನಸ್ಸು ಮಾಡ್ಲೇಬೇಕು. ನೀನ್ ಕನ್ಸ್ ಕಂಡಿದ್ಯಪ್ಪ, ನೀನ್ ಕನ್ಸ್ ಕಂಡಿದ್ಯಾ, ಅದು ಯಾರಿಗ್ ಗೊತ್ತೇಳು? ಅದ್ ನನ್ ಕನ್ಸ್ ಕಂಡಿದೀನಿ ಕನ್ಸ್ ಕಂಡಿದೀನಿ ಅಂತ ಎಲ್ಲರ ಹತ್ರ ಹೇಳ್ಕೊತ ಹೋದ್ರೆ ಅದಕ್ಕೆ ಬೆಲೆ ಇಲ್ಲ. ಆದ್ರೆ ಆ ಕನ್ಸು ನೀನ್ ಒಂದೇ ಸರಿ ನನ್ಸ್ ಮಾಡಪ್ಪ, ಒಂದೇ ಒಂದು ಸರಿ ನನ್ಸ್ ಮಾಡು, ನಿನ್ನನ್ನು ಇಡೀ ಜಗತ್ತು ನೋಡೋ ದೃಷ್ಟಿಕೋನ ಬೇರೆ ಇರುತ್ತೆ. ನೀನ್ ಏನಾದ್ರೂ ಮಾಡಿದ್ಯಾ, ನೀನ್ ಕಾಸು ಮಾಡಿದ್ಯಾ, ನೀನು ಹಣ ಮಾಡಿದ್ಯಾ, ಅಥವಾ ನೀನು ಒಂದೊಳ್ಳೆ ಹೆಸರು ಮಾಡಿದ್ಯಾ ಅಂದಾಗ ಮಾತ್ರ ನಿನ್ನನ್ನು ಜಗತ್ತು ನೋಡ್ಲಿಕ್ಕೆ ಸಾಧ್ಯ. ಏನು ಕೊಟ್ಟಿದ್ಯಪ್ಪ, ಹುಟ್ಟಿರೋದಕ್ಕೆ ಕಾರಣ ಆದ್ರೂ ಏನಪ್ಪ? ನೀನು ಅನ್ಕೊಂತ ಇದೀಯ ದಿನ, ಏ ಏನ್ ಬಿಡುಗರು, ಇದೇನ್ ಬಿಡುಗರು, ಅದೇನ್ ಬಿಡುಗರು, ಎಲ್ಲವನ್ನೂ ಬಿಡ್ತಾನೆ ಹೋಗೋಣಪ್ಪ.
ಆದ್ರೆ ನಿನ್ನ ಜೀವನದ ಅರ್ಥ ಏನು ಹೇಳು? ನಿನ್ನ ಜೀವನದ ಮೂಲ ಉದ್ದೇಶ ಏನು ಹೇಳು? ನಿನ್ನ ಮನಸ್ಸನ್ನು ಕೇಳು ಹೇಳುತ್ತೆ. ಅದನ್ನು ನೀನು ಒಂದು ದಿನನೂ ಕೇಳಿಲ್ಲ. ಆದ್ರೆ ಇವತ್ತು ಹೇಳ್ತೀನಿ ಕೇಳು, ದಿನಕ್ಕೊಂದು ಐದರಿಂದ ಹತ್ತು ನಿಮಿಷ ನಾನು ಹೇಳೋದನ್ನ ಕೇಳಿಸ್ಕೋತಾ ಇರು. ನನಗಾಗುವಂಥ ಅನುಭವಗಳನ್ನ ನಾನು ನಿನ್ನ ಹತ್ರ ಶೇರ್ ಮಾಡ್ಕೋತೀನಪ್ಪ. ಯಾವತ್ತೂ ಹೇಳೋದೇನಂತಂದ್ರೆ, ನಿನ್ನ ಸುತ್ತಮುತ್ತ ಇರುವಂಥವರ ಮೈಂಡ್ ಸೆಟ್ ಇದೆ ಅಲ್ಲ, ಅದು ನಿನ್ ಥರನೇ ಇರಬೇಕು. ನಿನ್ನ ಯೋಚನೆಗಳು ನಿನ್ ಥರ ಇರುವಂಥ ಯೋಚನೆಗಳು ಇರುವಂಥ ಮನಸ್ಥಿತಿ ಇರುವಂಥ ವ್ಯಕ್ತಿಗಳಿಂದ ಮಾತ್ರ ಈ ಥರದ ಮಾತುಗಳು ಬರುತ್ತೆ, ಇಲ್ಲಾಂದ್ರೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ದೃಷ್ಟಿಕೋನ ಬಹಳ ಮುಖ್ಯ ಇದೆ. ನಿನ್ನ ಸುತ್ತಮುತ್ತ ಇರೋರು ಎಲ್ಲರೂ ಒಂದನೇ ಕ್ಲಾಸ್, ಎರಡನೇ ಕ್ಲಾಸ್, ಮೂರನೇ ಕ್ಲಾಸ್ ತರ ಯೋಚನೆ ಮಾಡ್ತಿದ್ದಾರೆ. ಇನ್ನೊಬ್ಬ ಯಾರು ಹತ್ತನೇ ಕ್ಲಾಸ್ ತರ ಇದ್ದಾನೆ, ಅವನಿಗೆ ಹೋಗಿ ಪೈಥಾಗರಸ್ ಥೇರಮ್ ಹೇಳ್ ಹೇಳು ಹೇಳು ಅಂತ ಹೇಳಿದ್ರೆ ಒಂದನೇ ಕ್ಲಾಸ್ ಹುಡುಗ ಹೇಗೆ ಹೇಳ್ತಾನೆ? ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ನಿನ್ನ ಮನಸ್ಸಲ್ಲಿರೋ ಅಗ್ನಿ ಪರ್ವತ ಬದಲಾಗಬೇಕಿದೆ. ಅದು ಬೇರೆ ಆಯಾಮಕ್ಕೆ ತಿರುಗಿ ನಿನ್ನ ದೃಷ್ಟಿಕೋನವನ್ನ ಬದಲಾಯಿಸಬೇಕಿದೆ. ಆ ದೃಷ್ಟಿಕೋನವನ್ನ ಬದಲಾಯಿಸಿ ನಿನ್ನ ಜೀವನ ಬಹಳ ಉನ್ನತ ಮಟ್ಟಕ್ಕೆ ಏರ್ಬೇಕು ಅನ್ನೋದು ಅದು ಎಲ್ಲರ ಕನಸು ಅನ್ನೋದು ನೀನು ಮೊದಲು ಬಿಟ್ಬಿಡು. ನಿನ್ನ ಕನಸು ನೀನ್ ಸಾಧನೆ ಮಾಡ್ಬೇಕಿದೆ. ನೀನ್ ಬದಲಾಗೋದ್ರಿಂದ ಮಾತ್ರ ಅದಾಗುತ್ತೆ. ಬಿಟ್ಟು ಹೋದ್ಲು ಗುರು, ಹೋಗೋರು ಹೋಗ್ತಾರೆ, ಬರೋರು ಬರ್ತಾರೆ. ನಿನ್ ಜೀವನದಲ್ಲಿ ಎಲ್ಲವೂ ಆಗ್ತಾ ಇರುತ್ತೆ, ಯಾವಾಗ್ಲೂ ಆಗ್ತಾ ಇರುತ್ತೆ. ಆದ್ರೆ ನಿನ್ನ ಕನ್ಸು ನನ್ಸ್ ಮಾಡೋರು ಯಾರಪ್ಪ? ನಿನ್ ಕನ್ಸು ನನಸು ಮಾಡ್ಬೇಕು ಅಂದ್ರೆ ಅದು ನಿನ್ನಿಂದ ಮಾತ್ರ ಸಾಧ್ಯ. ಬದಲಾಗು ಸಾಕು, ಇನ್ನೇನು ಬೇಡ. ನೀನ್ ಬದಲಾಗು, ನೀನ್ ಬದಲಾಗು, ನೀನ್ ಬದಲಾಗೋದ್ರಿಂದ ಮಾತ್ರ ನಿನ್ ಕಷ್ಟಗಳು ಕಳೆಯುತ್ತೆ. ಅದೆಲ್ಲೋ ಐದು ಸಾವಿರ ಕೊಡ್ತಾರೆ, ಅದೆಲ್ಲ ಹತ್ತು ಸಾವಿರ ಕೊಡ್ತಾರೆ, ಅದೇನೋ ಕೊಡ್ತಾರೆ, ಅದೇನೋ ಮಾಡ್ತಾರೆ ಅಂತ ಹೇಳಿ ಆಮಿಷಕ್ಕೆ ಒಳಗಾಗಬೇಡ. ನೀನ್ ಏನ್ ಮಾಡ್ಬೇಕು ಅನ್ನೋದ್ರ ಗಮನ ಗಮನ ನಿನಗೆ ಸದಾ ಇರಬೇಕು. ಅದು ನಿನ್ನ ಕಾಡ್ತಾ ಇರಬೇಕು. ಬೆಳಗ್ಗೆ ಆದ್ರೆ ಸಂಜೆ ಆದ್ರೆ ಅದು ನಿನ್ನನ್ನು ಕಾಡ್ತಾ ಇರಬೇಕು. ಎಲ್ಲರೂ ಹೇಳ್ತಾರೆ ಮಲಗಿದ್ದ ಕನ್ಸು ಬೀಳುತ್ತೆ ಅಂತ ಹೇಳಿ, ಆದ್ರೆ ನಿಜ ಹೇಳ್ತೀನಿ ಕೇಳು, ನೀನ್ ಎದ್ದಿದ್ದಾಗ್ಲೂ ಅದು ಸದಾ ನಿನ್ನ ಎಚ್ಚರಿಸ್ತಿರ್ಬೇಕು. ಹಗಲು ಗನಸು ಬೀಳ್ತಾ ಇರ್ಬೇಕು ಅಂತಾರಲ್ಲ, ಹಗಲು ಗನಸು ಕಾಣ್ಬೇಕು ಅಂತಿರ್ತಾರಲ್ಲ, ಹಗಲು ಗ ಹಗಲಲ್ಲೂ ರಾತ್ರಿಯಲ್ಲೂ ಇಪ್ಪತ್ನಾಲ್ಕು ಗಂಟೆಲ್ಲೂ ನಾನು ಅದನ್ನ ಮಾಡ್ಬೇಕು, ಅದನ್ನ ಮಾಡ್ಬೇಕು, ಅದನ್ನ ಸಾಧನೆ ಮಾಡ್ಲೇಬೇಕು ಅನ್ನೋ ಕನಸು ನಿನ್ನನ್ನು ಸದಾ ಕಾಡ್ತಾ ಇರ್ಬೇಕು. ಅವಾಗ ಮಾತ್ರ ನಿನ್ನ ಹೆಜ್ಜೆ ಸಿಂಹದ ಹೆಜ್ಜೆ ಆಗುತ್ತೆ. ನಿನ್ನ ಹೆಜ್ಜೆ ಸಿಂಹದ ಹೆಜ್ಜೆ ಆಗಿ ನಿನ್ನನ್ನ ನಿನ್ನ ನಿನ್ನ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತೆ. ನಿನ್ನನ್ನು ಇಡೀ ಜಗತ್ತು ಸಲ್ಯೂಟ್ ಮಾಡಿ ಹೇಳುತ್ತೆ, ಸಲ್ಯೂಟ್ ಮಾಡಿ ಹೇಳುತ್ತೆ ನೀನು ಗ್ರೇಟ್ ಅಂತ. ಇದನ್ನ ಯಾವತ್ತೂ ಬಿಟ್ಕೊಡ್ಬೇಡ. ಇದೊಂದೇ ಛಲ ಇರಲಿ, ನೀ ಏನಾದರೂ ಮಾಡಬೇಕು, ಏನಾದರೂ ಮಾಡಲೇಬೇಕು ಅಂತ ಹೇಳಿ ಇವತ್ತೇ ಸ್ಟಾರ್ಟ್ ಮಾಡು, ಎಲ್ಲ ಒಳ್ಳೇದಾಗುತ್ತೆ. ನಾಳೆ, ನಾಡಿದ್ದು, ಅವತ್ತು, ಇವತ್ತು, ಯಾವತ್ತು ಅಂತ ಯಾವತ್ತೂ ಕಾಯ್ದುಕೋಬೇಡ. ಇವತ್ತೇ ಆಗುತ್ತೆ. ಇವತ್ತಿಂದನೇ ಏನೋ ಒಂದು ಹೊಸದ್ ಮಾಡು. ನಾ ಹೊಸದ್ ಮಾಡಿದ್ದೀನಿ, ಹೊಸದ್ ಮಾಡಿದ್ದೀನಿ, ಆ ಉತ್ಸಾಹ ಇರಲಿ. ಯಾರ ಹತ್ರನೂ ಹೇಳ್ಕೊಳಕ್ ಹೋಗ್ಬೇಡ.
ಒಂದು ದಿನ ಸಾಧನೆ ಆದ್ಮೇಲೆ ಆ ಸಾಧನೆನ ನೀನು ಗುರುತಿಸ್ಬಿಟ್ಟು ಎಲ್ಲರಿಗೂ ಪರಿಚಯ ಮಾಡಿಸ್ಬೇಕು. ಇದು ಇದೊಂದೇ ಸತ್ಯ, ಇದೇ ಸತ್ಯ. ಈ ಸತ್ಯ ಯಾವತ್ತೂ ನಿನ್ನ ಮನಸ್ಸಲ್ಲಿರಲಿ. ಜೊತೆಗೆ ದಿನಕ್ಕೊಂದು ಐದರಿಂದ ಹತ್ತು ನಿಮಿಷ ಎತ್ತಿಡು. ಈ ಥರದ ಮಾತುಗಳು ನೀನು ಸದಾ ಕೇಳಿಸ್ಕೊತಾ ಇರೋ, ಖಂಡಿತ ನಿನ್ನ ಲೈಫು ಇನ್ನೊಂದು ಆಯಾಮಕ್ಕೆ ಬದಲಾಗಿ ಹೋಗುತ್ತೆ. ಇದು ಸತ್ಯ, ಇದೇ ಸತ್ಯ. ನಿನ್ನ ಜೀವನನ ಯಾವತ್ತೂ ಸುಮ್ಮನೆ ಬಿಟ್ಕೊಡ್ಬೇಡ, ಯಾವತ್ತೂ ಸುಮ್ಮನೆ ಬಿಟ್ಕೊಡ್ಬೇಡ. ನಿನ್ನ ಸಾಧನೆ ಮಾತ್ರ ನಿನ್ನನ್ನು ಗುರುತಿಸ್ಬೇಕು. ನಿನ್ನ ಸಾಧನೆ ಮಾತ್ರ ನಿನ್ನನ್ನು ಗುರುತಿಸಿದ್ರೆ ಇಡೀ ಜಗತ್ತೇ ನಿನ್ನನ್ನು ಗುರುತಿಸ ಹಾಗೆ ನೆನಪಿಟ್ಕೋ.